ಕೊಟ್ಟಂತ ಮಾತನ್ನ ಉಳಿಸಿಕೊಂಡಿದ್ದಾರೆ ಇದೀಗ ವರ್ತೂರ್ ಸಂತೋಷ್ ಅವರು. ಹೌದು, ಮುಂಚೆನೆ ಅನೌನ್ಸನ್ನ ಮಾಡಿದ್ರು, ಬಿಗ್ ಬಾಸ್ನಲ್ಲಿ ಯಾರು ರನ್ನರ್ ಅಪ್ ಆಗ್ತಾರೆ, ಎರಡನೇ ಸ್ಥಾನವನ್ನು ಪಡ್ಕೊಳ್ತಾರೆ ಅಂಥವ್ರಿಗೆ ನಾನು ಎರಡು ಲಕ್ಷ ರೂಪಾಯಿ ನನ್ನ ಕೈಯಾರೆ ನನ್ನ ಸ್ವಂತ ದುಡ್ಡನ್ನು ಕೊಡ್ತೇನೆ ಅಂತ. ಆ ಒಂದು ಮಾತನ್ನ ಈಗ ಉಳಿಸ್ಕೊಂಡಿದ್ದಾರೆ. ರಕ್ಷಿತಾ ಅವರಿಗೆ ಕಾಲ್ ಮಾಡಿ ಮನೆಗೆ ಸಹ ಇನ್ವೈಟನ್ನು ಮಾಡಿ ದುಡ್ಡನ್ನು ಸಹ ಕೊಟ್ಟಿದ್ದಾರೆ. ಹೌದು, ಎರಡು ಲಕ್ಷ ರೂಪಾಯಿಯನ್ನ ದುಡ್ಡನ್ನು ಕೊಟ್ಟಿದ್ದಾರೆ ವರ್ತೂರ್ ಸಂತೋಷ್. ಬಿಗ್ ಬಾಸ್ನಲ್ಲಿ ಚೆನ್ನಾಗಿ ಆಟ ಆಡಿ ರಂಜಿಸಿ ಎರಡನೇ ಸ್ಥಾನ ಪಡೆದುಕೊಂಡಿದ್ದು ರಕ್ಷಿತಾ ಅವರು. ಆ ಒಂದು ರಕ್ಷಿತಾ ಅವರಿಗೆ ದುಡ್ಡು ಸಿಕ್ಕಿದೆ, ತುಂಬಾನೇ ಖುಷಿಯಾಗಿದ್ದಾರೆ. ಬಿಗ್ ಬಾಸ್ನಲ್ಲಿ ವರ್ತೂರ್ ಸಂತೋಷ್ ಮೋಡಿ ಮಾಡಿದ್ರು. ಹಳ್ಳಿಕಾರ್ ಒಡಿಯ ಅಂತಾನೆ ಇವರಿಗೆ ಬಿರುದು ಸಿಕ್ಕಿದೆ. ಸಾಕಷ್ಟು ಜಾತ್ರೆಗಳಲ್ಲಿ ಹಳ್ಳಿಕಾರ್ ಪ್ರದರ್ಶನ ಮಾಡುವ ಮೂಲಕ ತುಂಬಾನೇ ಹೆಸರುವಾಸಿ ಮತ್ತೆ ರೈತ ಕೂಡ ಹೌದು. ಒಂದೊಳ್ಳೆ ಲೆವೆಲ್ನಲ್ಲಿ ಇರುವಂಥವ್ರು. ಇವರಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಹಳ್ಳಿಯಿಂದ ಹಿಡಿದು ಸಿಟಿಯ ತನಕ ಎಲ್ಲರಿಗೂ ಕೂಡ ವರ್ತೂರ್ ಸಂತೋಷ್ ಗೊತ್ತು. ಅವರ ಡೈಲಾಗ್ಗಳು, ಅವರು ಮಾತಾಡುವಂಥ ಒಂದು ರೀತಿ, ಹಳ್ಳಿಯ ಭಾಷೆ, ಹಳ್ಳಿ ಸೊಗಡು ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಎಲ್ರಿಗೂ ಇಷ್ಟ. ಮತ್ತೆ ಹಳ್ಳಿಕಾರ್ ಶೋಕಿಯನ್ನ ಮಾಡ್ತಾರೆ, ಅದು ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ಇವರು ಒಂದು ಕೋಟಿ ಒಡೆಯ ಅಂತಲೂ ಸಹ ಹೇಳ್ಬೋದು. ಯಾಕೆಂದ್ರೆ ಇವರ ಕಂಪ್ಲೀಟ್ ಕುಟುಂಬ ಮೂಲತಃ ಜಮೀನ್ದಾರ್ ಕುಟುಂಬ, ಸಾಕಷ್ಟು ಜನರಿಗೂ ಕೆಲಸನ ಕೊಟ್ಟಿದೆ, ಮತ್ತೆ ಸಾಕಷ್ಟು ಪ್ರಾಣಿಗಳನ್ನ ಇವರು ಸಾಕಿದ್ದಾರೆ. ವರ್ತೂರ್ ಸಂತೋಷ್ ಅವರು ಈಗ ರಕ್ಷಿತಾ ಅವರನ್ನ ಮನೆಗೆ ಕರೆಸಿ ದುಡ್ಡನ್ನ ಸಹ ಕೊಟ್ಟಿದ್ದಾರೆ. ರಕ್ಷಿತಾ ಈಗ ಫುಲ್ ಬ್ಯುಸಿ, ಹಲವಾರು ಶೋಸ್ಗಳು, ಈವೆಂಟ್ಸ್ಗಳು ಮತ್ತೆ ಈ ರೀತಿಯ ಒಂದು ಪ್ರೋಗ್ರಾಮ್ಗಳಲ್ಲಿ ಓಡಾಡ್ತಿದ್ದಾರೆ.